ನಮಸ್ಕಾರ ಎಲ್ಲರಿಗೂ ಕೂಡ. ಓಂ ಬ್ರಹ್ಮದೇವಾಯ ನಮಃ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಭವಿಷ್ಯವನ್ನು ಪ್ರೆಡಿಕ್ಷನ್ ಮಾಡ್ತೀನಿ. ಜನವರಿಲಿ ಎರಡು ಥರ ಭವಿಷ್ಯ ಚೇಂಜ್ ಆಗ್ತಾಯಿದೆ. ನಾನು ಇಯರ್ ಪತಿ ನಾನು ಮಾತಾಡೋಕ್ಕಲ್ಲ, ಹೊಸ ವರ್ಷದ ಬಗ್ಗೆ ಮಾತಾಡೋಕ್ಕಲ್ಲ, ಜನವರಿ ತಿಂಗಳ ಬಗ್ಗೆ ಮಾತಾಡ್ತೀನಿ. ಜನವರಿಲಿ ಹದಿಮೂರನೇ ತಾರೀಕಿಂದ ಗ್ರಹಗಳು ಚೇಂಜ್ ಆಗುತ್ತೆ. ಸೂರ್ಯ ಹದಿಮೂರನೇ ತಾರೀಕು ಶುಕ್ರ ಗ್ರಹ ಚೇಂಜ್ ಆಗ್ತಾನೆ ಧನುಸು ರಾಶಿಯಿಂದ, ಭಾಳ ವಿಶೇಷ ಮಕರ ರಾಶಿಗೆ. ಅದೇ ರೀತಿಯಲ್ಲಿ ಹದಿನೈದನೇ ತಾರೀಕು ಸೂರ್ಯ ಚೇಂಜ್ ಆಗ್ತಾನೆ. ಅದೇ ಥರ ಹದಿನಾರನೇ ತಾರೀಕು ಕುಜ ಚೇಂಜ್ ಆಗ್ತಾನೆ. ಹದಿನೇಳನೇ ತಾರೀಕು ಜನವರಿ ಬುಧ ಗ್ರಹ ಚೇಂಜ್ ಆಗ್ತಾನೆ. ಹಾಗಾಗಿ ಮಕರ ರಾಶಿಗೆ ನಾಲ್ಕು ಗ್ರಹನೂ ಕೂಡ ಧನುಸು ರಾಶಿಯಿಂದ ಚೇಂಜ್ ಆಗ್ತಾರೆ. ಗುರು ಇರೋ ಜಾಗದಲ್ಲಿ ಇರ್ತಾನೆ, ಶನಿ ಇರೋ ಜಾಗದಲ್ಲಿ ಇರ್ತಾನೆ, ರಾಹು ಇರೋ ಜಾಗದಲ್ಲಿ ಇರ್ತಾನೆ, ಕೇತು ಇರೋ ಜಾಗದಲ್ಲಿ ಇರ್ತಾನೆ. ಚಂದ್ರ ಎಂದಿನಂತೆ ಎರಡು ವರ್ಷಕ್ಕೊಂದ್ಸರಿ ಚೇಂಜ್ ಆಗ್ತಿರ್ತಾನೆ. ಪ್ರತಿ ನಕ್ಷತ್ರ ಕೂಡ ಚಂದ್ರ ಚೇಂಜ್ ಆಗ್ತಿರ್ತಾನೆ. ಇಲ್ಲಿ ಈ ಒಂದು ಟೈಮಲ್ಲಿ ಹನ್ನೆರಡು ರಾಶಿಗೂ ಕೂಡ ಈ ಒಂದು ತಿಂಗಳಲ್ಲಿ ಎರಡು ಸರಿ ಪುನರ್ಜನ್ಮ ಆಗುತ್ತೆ. ಮಕರ ರಾಶಿಗೆ ಬಂದ ಮೇಲೆ ಹದಿನೇಳನೇ ತಾರೀಕಿಂದ ಒಂದು ಜಾತಕ ಆಗುತ್ತೆ, ಹದಿನೇಳನೇ ತಾರೀಕುವರೆಗೂ ಒಂದು ಯೋಗ ಇರುತ್ತೆ. ಈ ಎರಡು ರಾಶಿ ಪಾಯಿಂಟ್ಸನ್ನ ನೀವು ಅಬ್ಸರ್ವ್ ಮಾಡಲೇಬೇಕಾಗುತ್ತದೆ. ಅದ್ಭುತವಾದ ವೈಬ್ರೇಷನ್ ಇದೆ. ಈ ತಿಂಗಳು ಬಂಪರ್ ಬೆಳೆ ಇದೆ ಜನವರಿ ತಿಂಗಳಲ್ಲಿ. ಪ್ರತಿ ಜನವರಿಯಲ್ಲೂ ಕೂಡ ಈ ಒಂದು ತಿಂಗಳು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಭವಿಷ್ಯವನ್ನು ನೋಡಬೇಕಾದ್ರೆ ಹದಿನೈದು ದಿವಸ ಕಷ್ಟ, ಹದಿನೈದು ದಿವಸ ಸುಖ ಎರಡನ್ನೂ ಕೂಡ ಅನುಭವಿಸ್ತಾರೆ. ಅದರಲ್ಲಿ ಬಂಪರ್ ಯೋಗಗಳು ಯಾವ್ಯಾವ ರಾಶಿಗಿರೋದ್ರಿಂದ ಇಂಪಾರ್ಟೆಂಟ್ ನೀವು ತಿಳ್ಕೋಬೇಕಾಗತ್ತೆ. ಈ ವಾರದಲ್ಲಿ ಭಾಳ ವಿಶೇಷವಾದಂಥ ವೈಬ್ರೇಷನು, ಬಣ್ಣಗಳು, ಕಲರ್ಸ್ಗಳನ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿ ನಿಮ್ಮ ನಿಮ್ಮ ರಾಶಿಗೆ ತುಂಬ ಪಾಸಿಟಿವ್ ಇರುತ್ತೆ. ನಿಮ್ಮ ನಿಮ್ಮ ರಾಶಿಗೆ ಲಕ್ಕಿ ನಂಬರ್ಸು, ಅನ್ಲಕ್ಕಿ ನಂಬರ್ಸು, ನಿಮ್ಮ ರಾಶಿಗೆ ಯಾವ ರಾಶಿಯವರಿಗೆ ಯಾರೆಲ್ಲ ಫ್ರೆಂಡ್ ಆಗ್ತಾರೆ, ಯಾರು ಫ್ರೆಂಡ್ ಆಗಲ್ಲ, ಇದು ಎಲ್ಲವನ್ನೂ ಮಾಹಿತಿಯನ್ನು ಈ ರಾಶಿ ಫಲಗಳನ್ನ ತಿಳಿಸ್ಕೊಡ್ತಾ ಹೋಗುತ್ತೆ. ನೀವೆಲ್ಲ ಯಾವ ದೇವ್ರನ್ನ ಆರಾಧಿಸ್ಬೇಕು, ಯಾವ್ಯಾವ ರಾಶಿಯವರು ಯಾವ ದೇವ್ರನ್ನ ಆರಾಧಿಸಿದಾಗ ತುಂಬ ಪಾಸಿಟಿವ್ನ ಕೊಡ್ತಾ ಹೋಗುತ್ತೆ. ಅದರಲ್ಲೂ ಕೂಡ ಬಂಪರ್ ಬೆಳೆ ಒಂದು ಕುಂಭ ರಾಶಿಗೆ ಮತ್ತು ಭಾಳ ವಿಶೇಷವಾಗಿ ಮೀನ ರಾಶಿಗೆ ತುಂಬ ರಾಜಯೋಗ, ವೃಷಭ ರಾಶಿಗೆ ತುಂಬ ರಾಜಯೋಗವನ್ನು ಕೊಡ್ತಿದ್ದಾರೆ. ಈ ಒಂದು ಟೈಟ್ ಆ್ಯಂಡ್ ಟೈಟ್ ಆಗದೆ ಮಿಥುನ ರಾಶಿಯರು, ಕಟಕ ರಾಶಿಯರಿಗೆ ಬಂಪರ್ ಮದುವೆ ಜೀವನವನ್ನು ಸಖತ್ತ ನೋಡ್ತಿದ್ರು. ಆರನೇ ತಾರೀಕು ಸಿಂಹ ರಾಶಿಗೆ ಏನಾಗುತ್ತೆ ನೋಡೋಣ. ಹನ್ನೆರಡು ರಾಶಿ ಫಲವನ್ನು ತಿಳಿಸ್ಕೊಡ್ತೀನಿ. ಮಿಥುನ ರಾಶಿಯರಿಗೆ ಲಕ್ಕಿ ನಂಬರ್ಸ್, ಅನ್ಲಕ್ಕಿ ನಂಬರ್ಸ್ ಎರಡನ್ನೂ ಕೂಡ ಬಿಡಿಸ್ಕೊಡ್ತಾ ಹೋಗ್ತೀನಿ. ಮಿಥುನ ರಾಶಿಯರಿಗೆ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದನ್ನು ಅವಾಯ್ಡ್ ಮಾಡಿ ನಿಮ್ಮ ಪ್ರಾಬ್ಲಮಿಂದ ಕ್ಲಿಯರ್ ಆಗ್ತೀರಾ, ತುಂಬ ತುಂಬ ಕ್ಲಿಯರ್ ಆಗ್ತೀರಾ. ಮತ್ತು ಮಿಥುನ ರಾಶಿಯರಿಗೆ ಎಂಟು, ಹದಿನೇಳು, ಇಪ್ಪತ್ತಾರನ್ನು ಅವಾಯ್ಡ್ ಮಾಡಿ. ಈ ತಿಂಗಳಲ್ಲಿ ತುಂಬ ಡೇಂಜರಾಗಿ ಕಾಣ್ತಾ ಇದೆ, ಈ ತಿಂಗಳು ಅವಾಯ್ಡ್ ಮಾಡಿ. ನಿಮಗೆ ಮಿಥ ಮಿಥುನ ರಾಶಿಯರಿಗೆ ಹದಿನೇಳನೇ ತಾರೀಕುವರೆಗೂ ಟೈಮ್ ತುಂಬ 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 ಚೆನ್ನಾಗಿದೆ, ಅದ್ಭುತವಾದ ಟೈಮು. ನೀವು ಈ ವಾರ ನೀವು ಯಾವ ದಿಕ್ಕಲ್ಲಿ ಮಲಗಬೇಕಂದ್ರೆ ಗುರುಗ್ರಹ ವಾಸ ಮಾಡುವಂಥ ದಿಕ್ಕನ್ನು ಅತಿ ಹೆಚ್ಚು ಯೂಸ್ ಮಾಡಿ. ಗುರುಗ್ರಹ ಇರೋ ಜಾಗದಲ್ಲಿ ಆಫೀಸಲ್ಲಿ ಕೂತ್ಕೊಂಡು ಮೀಟ್ ಮಾಡಿ, ಎಲ್ಲ ಪಾಸಿಟಿವ್ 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 ಆಗ್ತಾ ಹೋಗುತ್ತೆ. ಏನು ನೆನ್ಸ್ಕೊಂಡ್ರು ಆಗುತ್ತೆ. ಆಟೋ ಯಾವುದೇ ಡಿಪಾರ್ಟ್ಮೆಂಟ್ ಅವರಲ್ಲಿ ಗುರು ಯಾವ ಒಂದು ವಾಸ್ತು ಒಂದು ರೂಮ್ ಅಂದಮೇಲೆ ಅದನ್ನು ದೇವ ಒಂದು ಗುರುಗ್ರಹ ವಾಸ ಮಾಡೋ ಜಾಗ ಇರುತ್ತೆ, ಅದನ್ನು ಅತಿ ಹೆಚ್ಚು ಯೂಸ್ ಮಾಡಿ. ಅದೇ ಥರ ಒಂದು ಮನೆಯಲ್ಲಿ ಕೂಡ ಗುರುಗ್ರಹ ಇರೋ ಜಾಗದಲ್ಲಿ ನೀವು ಅತಿ ಹೆಚ್ಚು ನಿದ್ದೆ ಮಾಡಿದ್ರೆ ಸಖತ್ ಲಕ್ಕನ ಎಲ್ಲರೂ ಕುಬೇರ ಮೂಲೆ ಕುಬೇರ ಮೂಲೆ ಅಂತ ಹೇಳೋದು ಅವರೇಜ್. ನಿಮ್ಮ ನಿಮ್ಗೆ ಆಗೋ ಗ್ರಹಗಳ ಜೊತೆಲಿ ಮಲಗಬೇಕು. ಆ ಗ್ರಹಗಳ ಜ್ಞಾನನೇ ಬೇರೆ. ಲವ್ ಮಾಡೋರ ಜೊತೆ ಹೋದಾಗಲೇ ಅದು ಲವ್ವಿನ ಸುಖ ಕಾಣುತ್ತೆ, ದೇವ್ರನ್ನ ಪ್ರೀತಿ ಮಾಡೋರು ಪ್ರೀತಿ ಸುಖ ಕಾಣುತ್ತೆ, ನಂಬರ್ನ ಪ್ರೀತಿ ಮಾಡೋರು ನಂಬರ್ ಪ್ರೀತಿ ಕಾಣುತ್ತೆ, ನಕ್ಷತ್ರ ಪ್ರೀತಿ ಮಾಡೋರು ನಕ್ಷತ್ರ ಕಾಣುತ್ತೆ, ರಾಶಿ ರಾಶಿಗಳನ್ನ ಪ್ರೀತಿ ಮಾಡೋರು ಲಕ್ ಬರುತ್ತೆ, ಊಟದ ಮೇಲೆ ಇದ್ದರೆ ಊಟದ ಪ್ರೀತಿ ಬರುತ್ತೆ.
ಮಿಥುನ ರಾಶಿಯವರಿಗೆ ಹದಿನೇಳನೇ ತಾರೀಕುವರೆಗೂ ಸಕಲ ಸಂಪತ್ತು ಐಶ್ವರ್ಯ ರಾಜಯೋಗನ ಕೊಡುತ್ತೆ. ಹದಿಮೂರರಿಂದ ಹದಿನೇಳನೇ ತಾರೀಕು ನಂತರ ಹದಿನೇಳು ಆದಮೇಲೆ ಮಿಥುನ ರಾಶಿಯವರಿಗೆ ಒಂದಲ್ಲೊಂದು ಪ್ರಾಬ್ಲಮ್ಮು, ಕಷ್ಟಗಳು, ದುಃಖಗಳು, ಸಾವು ನೋವು, ಹಾಸ್ಪಿಟ್ಲ್ ಖರ್ಚು, ಮತ್ತು ಮನೇಲಿ ಕಳ್ತನ ಆಗೋದು, ಮತ್ತು ಮನೇಲಿ ಮನೇಲೇ ಕಳ್ತನ ಆಗೋದು, ಗಂಡ ಹೆಂಡ್ತಿ ಮೇಲೆ ಡೌಟ್ ಪಡೋದು, ಹೆಂಡ್ತಿ ಗಂಡನ ಮೇಲೆ ಡೌಟ್ ಪಡೋದು, ಇಬ್ಬರು ಹೊಡೆದಾಡೋದು, ಕಿತ್ತಾಡೋದು, ಡೈವರ್ಸ್ ಆಗೋದು, ಸಿಕ್ಕಾಬಟ್ಟೆ ಇಂಥ ದರಿದ್ರ ನನ್ನ ಮಗನ ಮದುವೆ ಮಾಡ್ಕೊಬಿಟ್ನಲ್ಲಪ್ಪ, ಇಂಥವಳ ಜೊತೆ ನಾನು ಜೀವನ ಮಾಡ್ತಾಯಿದ್ನಲ್ಲಪ್ಪ ಅನ್ನೋ ಥರ ಪ್ರಾಬ್ಲಮ್ ಬರೋದು, ಇಂಥವಳ ಜೊತೆ ನಾನು ಲವ್ ಮಾಡ್ತಾಯಿದ್ದೀನಿ, ಇಂಥವಳ ಜೊತೆ ನಾನು ಬದುಕ್ಬಿಟ್ಟನಪ್ಪ, ಬರೀ ಸುಳ್ಳು ಫ್ರಾಡು, ಇದೆಲ್ಲ ರಪ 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 ರಪರ್ ಮಿಥುನ ರಾಶಿ ಓಪನ್ ಆಗುತ್ತೆ. ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್. ಹದಿನೇಳನೇ ತಾರೀಕಿಂದ ಹುಚ್ಚನಾಗಿ ಕಡ್ದಂಗಿರುತ್ತೆ, ಗ್ರಹಗಳೆಲ್ಲ ಡಕ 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 ಅಂತ ಇರ್ತವೆ. ತುಂಬ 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 ಕೇರ್ಫುಲ್ ಆಗಿರಿ. ನೀವು ಮಾಡಬೇಕಾದ್ರು ಗುರುಗ್ರಹ ಟೆಂಪಲ್ಲು, ಗುರುಗ್ರಹದ ಬಣ್ಣ, ಗುರುಗ್ರಹ ಸ್ಟೋನನ್ನು ಯೂಸ್ ಮಾಡಿ, ಗುರುಗ್ರಹದ ಕಲ್ಲನ್ನು ಯೂಸ್ ಮಾಡಿ, ಗುರುನ ಅತಿ ಹೆಚ್ಚು ಯೂಸ್ ಮಾಡಿ, ನಿಮ್ಮಲ್ಲಿ ಬಡವರ ಕಡಲೆಕಾಳು ಅತಿ ಹೆಚ್ಚು ಯೂಸ್ ಮಾಡಿ, ದಕ್ಷಿಣಾಮೂರ್ತಿನ ಅತಿ ಹೆಚ್ಚು ಪ್ರಾರ್ಥನೆ ಮಾಡಿ. ಗುರು ಒಬ್ಬನೇ ಗ್ರಹ ಚೆನ್ನಾಗಿರೋದು, ನಾವು ಎಲ್ಲ ಗ್ರಹನೂ ಕೆಟ್ಟಿದೆ, ಎಂಟು ಗ್ರಹ ಕೆಟ್ಟಿದೆ, ಒಂದೇ ಗ್ರಹ ಹದಿನೇಳನೇ ತಾರೀಕು ಮೇಲಿಂದ ಗುರುಗ್ರಹ ಚೆನ್ನಾದು. ಗುರುನ ಮೊರೆ ಹೋದರೆ ಮಾತ್ರ ಜನವರಿ ತಿಂಗಳಲ್ಲಿ ತುಂಬ ಹ್ಯಾಪಿಯಾಗಿರ್ತೀರ, ಇಲ್ಲಾಂದ್ರೆ ನಿಮ್ಮ ಪ್ರಾಬ್ಲಮಲ್ಲಿ ಇರ್ತೀರ. ಮಿಥುನ ರಾಶಿ ಹುಷಾರಾಗಿರಿ.